ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದಿನಕ್ಕೂ ಪ್ರತಿಯೊಂದು ಕ್ಷಣಕ್ಕೂ ವಿಶೇಷವಾದ ಆಚರಣೆ, ಅದಕ್ಕೆ ವೈಜ್ಞಾನಿಕ ನೆಲೆಗಟ್ಟು ಇರುತ್ತೆ. ಈ ಒಂದು ಫೆಬ್ರವರಿ ನಮ್ಮ ಮಾಸ ತಿಂಗಳಿನಲ್ಲಿ ಆ ಒಂದು ಇಂಗ್ಲಿಷ್ ಕ್ಯಾಲೆಂಡರ್ನಲ್ಲಿ ರಥ ಸಪ್ತಮಿ, ಆ ರಥಸಪ್ತಮಿಯ ಹಬ್ಬವನ್ನ ಎಲ್ಲರೂ ಹಬ್ಬ ಅಂತ ಆಚರಿಸ್ತೀವಿ. ಆದ್ರೆ ಆ ರಥಸಪ್ತಮಿಯ ಹಿನ್ನೆಲೆ ಏನು? ಆ ರಥಸಪ್ತಮಿಯಲ್ಲಿ ಕೆಲ ಸ್ವಾಮಿಗಳು ಹೇಳ್ತಾರೆ, ಕೆಲವರು ಮಾತ್ರ ತಿಳ್ಕೊಂಡಿದ್ದಾರೆ ಎಕ್ಕದ ಎಲೆ ಇಟ್ಕೊಂಡು ಸ್ನಾನ ಮಾಡಬೇಕು ಅನ್ನೋದಕ್ಕೆ. ಇದಕ್ಕೆ ವೈಜ್ಞಾನಿಕ ಕಾರಣ ಮತ್ತು ಧಾರ್ಮಿಕ ಕಾರಣವನ್ನ ತಿಳಿಸಲಿಕ್ಕೆ ನಮಗೆ ತತ್ಕ್ಷಣ ನೆನಪಾಗೋದು ಬೆಂಗಳೂರಿನ ಹಿರಿಯ ಗುರುಸ್ವಾಮಿಗಳಾದಂತಹ ಶ್ರೀರಾಮ್ ಗುರುಸ್ವಾಮಿಗಳು. ಅವರು ನಮ್ಮ ಜೊತೆಗಿದ್ದಾರೆ. ಅವರು ರಥಸಪ್ತಮಿಯ ಸಂಪೂರ್ಣವಾದ ದೈವಿಕ ಕಾರಣ ಮತ್ತು ವೈಜ್ಞಾನಿಕ ಕಾರಣವನ್ನು ಎರಡನ್ನೂ ಹೇಳ್ತಾರೆ. ಅದನ್ನ ಪಾಲಿಸಿ ತಮ್ಮೆಲ್ಲ ಒಂದು ಅಭಿಷ್ಟಗಳನ್ನ ಆ ಭಗವಂತ ಈಡೇರಿಸ್ತಾನೆ. ಈಗ ಅವರನ್ನೇ ಸ್ವಾಗತಿಸುತ್ತಾ ಅವರ ಪಾದಾರವಿಂದಗಳಿಗೆ ನಮಿಸಿ ಅವರಲ್ಲಿ ಕೇಳೋಣ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ. ಓಮ ಕ್ಯಾಮ ಕೋಮಲ ವಿಶಾಲದನ ವಿಚಿತ್ರ ವರ್ಷವಾಸ ಸಾಮಗಸ್ತ ಉತ್ತರ ಮಗನ ಕುರಿಲೆ ಕರಗಸ ಇಷ್ಟವನ್ನಂ ಶರಣ ಪ್ರಪತ್ತಿ ಸ್ವಾಮಿಯೇ ಶರಣಮಯ್ಯಪ್ಪ. ಹೇಳಿ ಸ್ವಾಮಿ, ನಮಸ್ಕಾರ ಸ್ವಾಮಿ, ಧನ್ಯವಾದಗಳು.
ಸ್ವಾಮಿ ಶರಣ ಸ್ವಾಮಿ.
ವೀರ್ಯ ವಿಜಯ ಆಯುಲ್ ಆರೋಗ್ಯ ಇಷ್ಟಕಾಮ್ಯಾತ ಸಕಲ ಸೌಭಾಗ್ಯ ಪ್ರಾಪ್ತಿಸ್ತರಸ್ತು. ಲೋಕೋ ಸಮಸ್ತ ಸುಖಿನೋ ಭವಂತು. ಪ್ರಪಂಚದಲ್ಲಿ ಹುಟ್ಟಿದ ಅಷ್ಟು ಜನನು ಚೆನ್ನಾಗಿ ಇರ್ಬೇಕು. ಅದರಲ್ಲೂ ಭಾರತ ದೇಶದಲ್ಲಿ ಇರೋದು ಪುಣ್ಯ ಭೂಮಿ, ಅದರಲ್ಲೂ ನಮ್ಮ ಕರ್ನಾಟಕ ಕಸ್ತೂರಿ ಕರ್ನಾಟಕ, ನಮ್ಮ ಜನಗಳು ನಮ್ಮ ದೇಶ ಅತಿ ಪವಿತ್ರ ಪುಣ್ಯಭೂಮಿ ಸ್ವಾಮಿ. ಧನ್ಯವಾದಗಳು ಸ್ವಾಮಿ, ನಮಸ್ಕಾರ ಮಾಡ್ತೀನಿ. ಒಬ್ಬರೊಬ್ಬರು ಪಾದಾರವಿಂದಕ್ಕೆ ನಮಸ್ಕಾರ.
ಸ್ವಾಮಿ ಶರಣ ಸ್ವಾಮಿ, ನಿಮ್ಮ ಆಶೀರ್ವಾದ.
ಹೇಳಿ ಸ್ವಾಮಿ.
ಈಗ ನಮ್ಮ ಭಾರತ ದೇಶದ ಮಹಾ ಮಣ್ಣಿನಲ್ಲಿ ಈಗ ಮಹಾ ಕುಂಭಮೇಳ ನಡೀತಾ ಇದೆ ಸ್ವಾಮಿ. ಆ ಸಂದರ್ಭಕ್ಕೆ ಸರಿಯಾಗಿ ಈ ರಥಸಪ್ತಮಿ ಹಬ್ಬ ಕೂಡ ಬರ್ತಾ ಇದೆ, ಇದೇ ಫೆಬ್ರವರಿ 4ರಂದು.
ಹೌದು ಸ್ವಾಮಿ, ಹೌದು ಸರ್, ಹೌದು ಸ್ವಾಮಿ,
ಇದರ ಹಿನ್ನೆಲೆ ಈಗ ನಮ್ಮ ಸ್ವಾಮಿಗಳು ಏನ್ ಮಾಡ್ಬೇಕು? ಯಾಕೆಂದ್ರೆ ಎಲ್ಲರೂ ಪ್ರಯಾಗ್ರಾಜಕ್ಕೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ವೆಚ್ಚ ಮತ್ತೆ ಅಷ್ಟು ದಿನಗಳನ್ನ ಬಿಟ್ಟು ಆ ಕೋಟ್ಯಾಂತರ ಮಂದಿಗಳಲ್ಲಿ ನಾವು ನಮ್ಮ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಏನ್ ಮಾಡ್ಬೋದು ಅನ್ನೋದಕ್ಕೆ ನಿಮ್ಮಿಂದ ಒಂದು ಧಾರ್ಮಿಕವಾದ ಹಿತವಚನಗಳನ್ನು ತಿಳಿಸಿ ಸ್ವಾಮಿ.
ಹೌದು ಸ್ವಾಮಿ, ಹೌದು ಸ್ವಾಮಿ. ಖಂಡಿತ ಖಂಡಿತ ಸ್ವಾಮಿ, ನನಗೆ ಏನು ಭಗವಂತ ಕೊಟ್ಟಿದ್ದಾನೋ ಅದೆಲ್ಲ ಕೊಡಕ್ಕೆ ನಾನು ಸಿದ್ಧವಾಗಿ ಇದ್ದೀನಿ ಸ್ವಾಮಿ. ಕೇಳಿ ಸ್ವಾಮಿ.
ಅದೇ ಈಗ ರಥಸಪ್ತಮಿಯಲ್ಲಿ ಅದರ ಹಿನ್ನೆಲೆ ಏನು, ನಮ್ಮ ಸ್ವಾಮಿಗಳು ಹೇಗ್ ಮಾಡಬೇಕು, ಏನು ಅದರಿಂದ ಅವರಿಗೆ ಏನು ದೋಷ ಪರಿಹಾರ ಏನಾಗುತ್ತೆ ಅನ್ನೋದನ್ನ ಒಂದು ಸವಿಸ್ತಾರವಾಗಿ ತಿಳಿಸಿ ಸ್ವಾಮಿ.
ಹ್ಮ್ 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 ಆಯ್ತು ಸ್ವಾಮಿ. ಓಂ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ಕಾಲಾತಿ ರುದ್ರಾಯ ಮೃತ್ಯುಂಜ ಸರ್ವೇಶ್ವರಾಯ ಸದಾಶಿವ ಶ್ರೀಮನ್ ಮಹಾದೇವಾಯ ನಮೋ ನಮಃ. ಓಂ ಗಂ ಗಣಾಧಿಪತಿಯೇ ನಮೋ ನಮಃ. ಓಂ ಅಚ್ಚತ್ತಜಾಯ ಪಾಸಕ ಸಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಓಂ ಆದಿತ್ಯಾದಿ ನವಗ್ರಹ ದೇವತೋಪ್ಯಂ ನಮೋ ನಮಃ. ಸರ್ವರಿಗೂ ಸುಸ್ವಾಗತ. ರಥ ಸಪ್ತಮಿ ಹಂಗಂದ್ರೆ ಒಂದು ವರ್ಷಕ್ಕೆ 2 ಅಯನ ಇದೆ, ಉತ್ತರಾಯಣ, ದಕ್ಷಿಣಾಯನ. ಉತ್ತರಾಯಣ ಅಂದ್ರೆ ದೇವಾದಿ ದೇವರು 30 ಮುಕ್ಕೋಟಿ ದೇವರಿಗೂ ಅಗಲ ಹೊತ್ತು. ಅಗಲ ಹೊತ್ತು ಅಂದ್ರೆ ಏನು? ಬೆಳಗ್ಗೆ 4 ಗಂಟೆ ಎದ್ದು ಸ್ನಾನ ಮಾಡಿ, ಬ್ರಾಹ್ಮಿ ಮುಗಿದು ಸ್ನಾನ ಮಾಡಿ, ಪೂಜೆ ಪುನಸ್ಕಾರ ಮಾಡಿ, ಸಂಧ್ಯಾವಂದನ ಮಾಡಿ ದೇವರು ಪೂಜೆ ಮಾಡ್ತಾ ಇದ್ದಾರೆ. ಅಗಲ ಹೊತ್ತು, ಅದೇ ಉತ್ತರಾಯಣ ಪುಣ್ಯಕಾಲ. ಅದು ಯಾವಾಗ ಬರುತ್ತೆ? ಪುಷ್ಯ ಮಾಸದಿಂದ ಪ್ರಾರಂಭ ಆಗತ್ತೆ. ಪುಷ್ಯ ಮಾಸ ಮತ್ತೆ ಫಾಲ್ಗುಣ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ ಮಾಸ, ಚೈತ್ರ ಮಾಸ, ಜ್ಯೇಷ್ಠ ಮಾಸ, ಆರು ತಿಂಗಳು ಉತ್ತರಾಯಣ ಪುಣ್ಯಕಾಲ. ಮತ್ತೆ 6 ತಿಂಗಳು ದಕ್ಷಿಣಾಯನ ಪುಣ್ಯಕಾಲ. ದಕ್ಷಿಣಾಯನ ಅಂದ್ರೆ ದೇವಾದಿ ದೇವರಿಗೆ ರಾತ್ರಿ ಹೊತ್ತು. ಅದು ಯಾವಾಗ ಪ್ರಾರಂಭ? ಅದು ಆಷಾಢ, ಗೊತ್ತಾಯ್ತಾ? ಆಷಾಢ ಆಗಿದ ಮೇಲೆ ಶ್ರಾವಣ, ಶ್ರಾವಣ ಆಗಿದ ಮೇಲೆ ಭಾದ್ರಪದ, ಭಾದ್ರಪದ ಆಗಿದ ಮೇಲೆ ಆಶೀಜ, ಆಶೀಜ ಆಗಿದ ಮೇಲೆ ಕಾರ್ತಿಗೆ, ಕಾರ್ತಿಕ ಮಾಸ, ಕಾರ್ತಿಕ ಮಾಸ ಆಗಿದ ಮೇಲೆ ಧನುರ್ಮಾಸ, ಮಾರ್ಗಶಿರ ಮಾಸ. ಈ 6 ತಿಂಗಳು ದಕ್ಷಿಣಾಯನ ಪುಣ್ಯಕಾಲ, ಉತ್ತರಾಯಣ ದಕ್ಷಿಣಾಯನ. ಸರಿ, ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ಮಹಾ ಕುಂಭಮೇಳ ಪ್ರಾರಂಭ ಆಗಿದೆ. ಈ ಮಹಾ ಕುಂಭಮೇಳ 144 ವರ್ಷಕ್ಕೆ ಒಂದ್ಸರಿ ಬರತಕ್ಕಂಥ ಮಹಾ ಕುಂಭಮೇಳ ಈ ಕಾಲದಲ್ಲಿ, ಈ ಉತ್ತರಾಯಣ ಪುಣ್ಯಕಾಲದಲ್ಲಿ ರಥ ಸಪ್ತಮಿ ಬರ್ತಾ ಇದೆ. ರಥ ಸಪ್ತಮಿ ಇದ್ರೆ ಪುಷ್ಯ ಮಾಸ, ಮಾಘ ಮಾಸ ಹುಟ್ಟಿ ಶುಕ್ಲ ಪಕ್ಷ, ಶುಕ್ಲ ಪಕ್ಷ ಚಂದ್ರ ಬೆಳೀತಾ ಇರ್ಬೇಕು, ಅದಕ್ಕೆ ಶುಕ್ಲ ಪಕ್ಷ ಅಂತಾರೆ. ಪೌರ್ಣಮಿ ಆಗಿದ ಮೇಲೆ ಹಾಗೆ ಕ್ಷೀಣ ಹಾಕೊಂಡು ಬರ್ತಾನೆ, ಅದಕ್ಕೂ ಕೃಷ್ಣ ಪಕ್ಷ ಅಂತಾರೆ. ಈ ಶುಕ್ಲ ಪಕ್ಷದಲ್ಲಿ ಬರತಕ್ಕಂಥ ಸಪ್ತಮಿ ತಿಥಿ ರಥ ಸಪ್ತಮಿ, ಮಾಘ ಶುಕ್ಲ ಸಪ್ತಮಿ, ರಥ ಸಪ್ತಮಿ, ಇದು ಕಂಡುಹಿಡಿಯ ಮೆಥಡ್. ಸರಿ, ಈ ರಥ ಸಪ್ತಮಿ ಇದ್ರೆ ಏನು ಹಂಗಂದ್ರೆ, ನಾವು ಒಂಚೂರು ಪುರಾಣ ಕಾಲಕ್ಕೆ ಹೋಗ್ಬೇಕು, ಒಂದು 5000 ವರ್ಷ ಹಿಂದಕ್ಕೆ ಹೋಗ್ಬೇಕು. ಮಹಾಭಾರತ ಕಾಲದಲ್ಲಿ ಭೀಷ್ಮಾಚಾರ್ಯ ಗಂಗಾಪುತ್ರ, ಅವನಿಗೇನಪ್ಪ ವಿಶೇಷವಾಗಿ ವರ ಪಡೆದಾನೆ. ಏನ್ ಬರ್ದಾನೆ? ಅವನ್ ಯಾವಾಗ ತಿಳ್ಕೊಬೇಕೋ ಅವಾಗ ಪ್ರಾಣ ಬಿಡ್ಬೋದು. ಯಮ ಬಂದು ಅವನ ಪ್ರಾಣನೇ ಎತ್ಕೊಂಡು ಹೋಗಕ್ಕಾಗಲ್ಲ, ಆ ಥರ ವರ ಪಡೆದಿದ್ದಾನೆ. ಕುರುಕ್ಷೇತ್ರ ಯುದ್ಧದಲ್ಲಿ ಪಂಚಪಾಂಡವರು ಅರ್ಜುನ ಬಾಣ ಎಯ್ದು ಆ ಬಾಣದಲ್ಲಿ ಎಲ್ಲ ಕಡೆನೂ ಚುಚ್ಚಿ ಅದರಲ್ಲಿ ಹಾಸಿಗೆ ಮಾಡಿಕೊಂಡು ಮಲಗಿದ್ದಾರೆ. ಪ್ರಾಣ ಹೋಗ್ತಾ ಇಲ್ಲ, ಪ್ರಾಣ ಹೋಗ್ಬೇಕು ಹೋಗ್ಬೇಕು, ಅಯ್ಯೋ ನನ್ನ ಪ್ರಾಣ ಹೋಗ್ಬೇಕು, ನೋವು ತಡ್ಕೊಳಕ್ಕಾಗಿಲ್ಲ, ಪ್ರಾಣ ಅವಸ್ಥೆ ಅಂತಾರಲ್ಲ, ಪ್ರಾಣ ಅವಸ್ಥೆ ಬೀಳ್ತಾರೆ. ಹತ್ರ ಪ್ರಾಣ ಹೋಗ್ತಾ ಇಲ್ಲ, ಹೋಗ್ಬೇಕು, ಪ್ರಾಣ ಹೋಗ್ಲಿ ಹೋಗ್ಲಿ ಅಂತಾರೆ, ಪ್ರಾಣ ಹೋಗ್ತಾ ಇಲ್ಲ, ಅಳ್ತಾರೆ. 54 ದಿವಸ ಭೀಷ್ಮಾಚಾರ್ಯರು ಶಸ್ತ್ರ ಹಾಸಿಗೆದಲ್ಲಿ ಮಲಗಿದ್ದಾರೆ. 54 ದಿವಸ.
ಅವಾಗ ಕಣ್ಣೀರ್ ಬಿಟ್ಟು ಕೃಷ್ಣ ನಮ್ಮಪ್ಪ ವಿಶ್ವಂ ವಿಷ್ಣುಮಯಂ ಸರ್ವಂ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಕೃಷ್ಣನ ಕರೀತಾರೆ. ಅವಾಗ ಕೃಷ್ಣ ಪರಮಾತ್ಮ ಬರ್ತಾರೆ. ಭೀಷ್ಮಾಚಾರ್ಯರೇ ನಮಸ್ಕಾರ, ಯಾಕೆ ಕರೆದಿರಿ? ಇಲ್ಲ ಕರ್ಣ, ಕರ್ಣ ಕೃಷ್ಣ ನೋಡಪ್ಪ, ನನ್ನ ಪ್ರಾಣ ಹೋಗ್ತಾ ಇಲ್ಲಪ್ಪ, ನನಗೊಂದು ವರ ಕೊಟ್ಟಿದ್ದಾನೆ, ನಾನು ಯಾವಾಗ ತಿಳ್ಕೊಂಡು ಪ್ರಾಣ ಹತ್ರ ನಾನು ತಿಳ್ಕೊಂಡು ಕೂಡ ಪ್ರಾಣ ಹೋಗ್ತಾ ಇಲ್ಲಪ್ಪ, ಕಾರಣ ಏನು ಗೊತ್ತಿಲ್ಲಪ್ಪ, ನೋವು ತಿಂತಾ ಇದ್ದೀನಿ, ನೀನೇ ಕಾಪಾಡಬೇಕಪ್ಪ ಶರಣಾಗತಿ ಆಗ್ತಾರೆ ಕೃಷ್ಣ ಪರಮಾತ್ಮ. ಅವ ಕೃಷ್ಣ ಪರಮಾತ್ಮ ಹೇಳ್ತಾರೆ, ಸ್ವಾಮಿ ಆ ಮಂಟಪದಲ್ಲಿ, ರಾಜ ಮಂಟಪದಲ್ಲಿ ದ್ರೌಪದಿ ಮಾನಭಂಗ ಮಾಡಿದಿನಲ್ಲ ದುಶ್ಯಾಸನ, ಆ ಸಭೆಯಲ್ಲಿ ನೀವಿದ್ರಲ್ಲ, ಪಾಪ ನೀವು ಮಾಡಿದ್ರೆ ಮಾತ್ರ ಪಾಪ ಇಲ್ಲ, ಪಾಪ ಮಾಡಿದ್ರು ಜೊತೆಯಲ್ಲಿ ಇದ್ರೇನು ಅದನ್ನ ನೋಡ್ಕೊಂಡು ಏನು ಮಾತಾಡಲ್ಲ ಅದು ಪಾಪನೇ. ನಿಮ್ ಕಣ್ಣು ನೋಡ್ತಾ ಇತ್ತು, ಅದನ್ನ ತಡ್ಕೊಳಕ್ ಆದ್ರೆ ತಡೆಯಕ್ಕಾಗಲಿಲ್ಲ. ನಿಮ್ ಕೈ ಇತ್ತು, ಕೈಯಲ್ಲಿ ಶಸ್ತ್ರ ತಗೊಂಡು ಅವ್ರನ್ನ ಸರಿ ಮಾಡಿ ಮಾಡ್ಬೋದು, ಅದ್ರ ಕೈ ಮಾಡಿಲ್ಲ. ಕಾಲಿತ್ತು, ನಡ್ಕೊಂಡು ಹೋಗಿ ಮಾತಾಡಕ್ಕೆ ನಿಮ್ ಕಾಲು ಇತ್ತು, ಮಾಡಕ್ಕಾಗ್ಲಿಲ್ಲ. ಮನಸ್ಸಿತ್ತು, ಮಾಡಕ್ಕಾಗ್ಲಿಲ್ಲ. ಇಷ್ಟು ನೀವು ಮೈಯಲ್ಲಿ ಇರತಕ್ಕಂಥ ಭಾಗಗಳು ಪಾಪ ಮಾಡಿದೆ ಸ್ವಾಮಿ, ಆ ಪಾಪ ಬಿಂದಿಗೆಯಿಂದ ಹಿಂದೆನೆ ನಿಮ್ಗೆ ವರ ಫಲ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ. ಸರಿ ಸ್ವಾಮಿ, ನಾನು ಪಾಪ ಮಾಡಿದ್ದೀನಿ, ಆ ಪಾಪಕ್ಕೆ ವಿಮೋಚನೆ ಇಲ್ವಾ ತಂದೆ ನಮ್ಮಪ್ಪ ಕೃಷ್ಣ ಕೃಷ್ಣ ಅಂತಾರೆ. ಅವ ಕೃಷ್ಣ ಹೇಳ್ತಾನೆ, ಅಪ್ಪ ರಥ ಸಪ್ತಮಿ ದಿನ ಹೆಗ್ಗಡದ ಎಲೆ 7 ಎಲೆ ತಕೋ, ಬಳಿದಿರಿ ಎಲೆ ತಲೆಯಲ್ಲಿ ಇಟ್ಕೋ, ಭುಜದಲ್ಲಿ ಇಟ್ಕೋ, ತೊಡೆಯಲ್ಲಿ ಇಟ್ಕೋ, ಕಣ್ಣಲ್ಲಿ ಇಟ್ಕೋ, 7 ಎಲೆನ ಇಟ್ಕೊಂಡು ಆ ಎಲೆ ಮೇಲೆ ಅಚ್ಚದೆ ಕಾಲು ಇಟ್ಕೊಂಡು, ಗಂಡಿಗಳಿದ್ರೆ ಅಚ್ಚದೆ ಕಾಲು ಮತ್ತೆ ವಿಭೂತಿ ಭಸ್ಮ ಅದ್ರ ಮೇಲೆ ಇಟ್ಬಿಟ್ಟು ಸ್ನಾನ ಮಾಡಪ್ಪ. ಓ ಭೀಷ್ಮಾಚಾರ್ಯ ನಮೋ ನಮಗತ್ತೆ. ಕೈಯಲ್ಲಿ ನೀರ್ ಹಾಕಿ ಕೆಳಗೆ ಬಿಟ್ಬಿಟ್ರಪ್ಪ, ಅದಕ್ಕೆ ಹೆಸರೇ ಅಗ್ಗಯ್ಯ. ಅವಾಗ ನೋಡಪ್ಪ ಸ್ವಾಮಿ, ಆಮೇಲೆ ಅದೇ ತರ ಭೀಷ್ಮಾಚಾರ್ಯರು ಏನ್ ಬರ್ತಾರೆ, ಎಲ್ಲ 7 ಕಣ್ಣು ಬೆಲಿ ಹೆಗ್ಗಡದ ಎಲೆ ಇಟ್ಕೊಂಡು ಅವ್ರ ಮೇಲೆ ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡ್ಕೊಳ್ಳಿ ಸ್ವರ್ಗ ನಿವಾಸಿ ಆಗ್ತಾರೆ. ಯಾವತ್ತು ರಥ ಸಪ್ತಮಿ ದಿವಸ ನಮ್ಮ ಭಾರತ ಪುಣ್ಯ ಭೂಮಿ, ಅದು ನಮ್ಮ ಕರ್ನಾಟಕ ಅತಿ ಪವಿತ್ರ ಪುಣ್ಯ ಭೂಮಿ. ಇಷ್ಟು ಮಾಹಿತಿ ಇದೆ ಸ್ವಾಮಿ, ದಯವಿಟ್ಟು ತಾವೆಲ್ಲ ಈ ರಥ ಸಪ್ತಮಿ ದಿವಸ ಹೆಗ್ಗಡದಲ್ಲೇ ತಲೆಯಲ್ಲಿ ಇಟ್ಕೊಂಡು, ಅಚ್ಚದೆ ಕಾಲು ಇಟ್ಕೊಂಡು, ಹೆಣ್ಮಕ್ಳಿದ್ರೆ ಸ್ವಲ್ಪ ಅಚ್ಚದೆ ಕಾಲು ಅರಿಶಿನ ಇಟ್ಕೊಳ್ಳಿ, ಗಂಡಿಗಳ ಹತ್ರ ಅಚ್ಚದೆ ಕಾಲು ಮತ್ತೆ ಭಸ್ಮ ಇಟ್ಕೊಂಡು ಸ್ನಾನ ಮಾಡಿ ಸ್ವಾಮಿ. ಭೀಷ್ಮಾಚಾರ್ಯ ನಮೋ ನಮಗಂತ ಹೇಳ್ಬಿಟ್ಟು ಅಗ್ಗೆ ಬಿಟ್ಟು ಸ್ನಾನ ಮಾಡಿ. ನಿಮ್ಗೆ ಗೊತ್ತಿಲ್ಲ ರೀತಿ ಪಾಪ ಮಾಡಿದ್ರೆ ಪಾಪ ಎಲ್ಲ ಕರ್ದು ಹೋಗ್ಬೇಕು.
ಗೊತ್ತಾಯ್ತಾ? ಅದಕ್ಕೆ ಸ್ವಾಮಿ ನಮ್ಮ ಕಲೆ ಕಲೆ ಪ್ರಾರ್ಥನೆ ಮಾಡ್ಕೊಳ್ತೀನಿ ಸ್ವಾಮಿಯೇ ಶರಣಮಯ್ಯಪ್ಪ. ಹೇಳಿ ಸ್ವಾಮಿ.
ಸ್ವಾಮಿ ಸ್ವಾಮಿ, ಹಾಗಂದ್ರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಇರೋಂಥ ಪಾಪಗಳ ನಿವಾರಣೆಗಾಗಿ ಈ ಒಂದು 7 ಎಕ್ಕದ ಎಲೆಗಳನ್ನ ನೀವ್ ಹೇಳದಂತೆ ತಲೆ ಮೇಲೆ, ಕಣ್ಣು ಮೇಲೆ, ಭುಜದ ಮೇಲೆ, ಕಾಲ ಮೇಲೆ ಇಟ್ಕೊಂಡು ನಾವು ಈಗ ಸ್ನಾನವನ್ನ ನಾವು ನದಿಗೆ ಹೋಗಿ ಮಾಡ್ಬೇಕಾ ಇಲ್ಲ ಹೇಗೆ ಸ್ವಾಮಿ ಇದನ್ನ?
ಹೌದು ಹೌದು ಸ್ವಾಮಿ. ಇಲ್ಲ, ಮನೆಯಲ್ಲೇ ಮಾಡ್ಬೋದು ಸ್ವಾಮಿ. ಎಲ್ಲರೂ ನದಿ ಮಾಡೋಕ್ಕಾಗತ್ತೆ ಸ್ವಾಮಿ.
ಅಲ್ಲ ಅಲ್ಲ.
ಸ್ವಲ್ಪ ಕಾಲಸ್ಸೈ ದಸ್ಮೈ, ಇಲ್ಲ ಕಾಲಸ್ಸೈ ದಸ್ಮೈ ನಮೋ ನಮಗ.
ಹ್ಮ್
ಕಾಲ ಹೆಂಗಿದೋ ಅದು ತಕ್ಕತ್ತವಾಗಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡು ನಮ್ಮ ಕೈಲಿ ಏನಾಗುತ್ತೋ ಅದನ್ನ ಮಾಡ್ಬೇಕು ಸ್ವಾಮಿ. ಯಥಾಶಕ್ತಿ ಯಥಾವಿಧಿ ಗೊತ್ತಾ? ನಿಮಗೆ ನಿಮ್ಮ ಕೈಲಿ ಆಗುತ್ತೆ, ನದಿಯಲ್ಲಿ ಸ್ನಾನ ಮಾಡೋಕ್ಕಾಗತ್ತೆ ಇದ್ರೆ ಮಾಡ್ಬೋದು ಸ್ವಾಮಿ.
ಹ್ಮ್
ಮಾಡೋಕ್ಕಾಗಲ್ಲ, ಸಿಟಿಲಿ ಇದ್ದಾರೆ, ಬೆಂಗಳೂರು ಸಿಟಿಲಿ ಎಲ್ಲಿ ಸ್ವಾಮಿ ಹೋಗ್ಲಿ ನದಿಗೆ ನಾವು? ಕಾವೇರಿ ನದಿ ಎಲ್ಲಿ ಸ್ವಾಮಿ ಇದೆ ಬೆಂಗಳೂರಲ್ಲಿ?
ಹ್ಮ್ ಹ್ಮ್
ಎಲ್ಲಿ ಸ್ವಾಮಿ? ನಾವು ಮೈಸೂರು ಬರಬೇಕು.
ಹ್ಮ್.
ಅವ್ನು ದಿನನಿತ್ಯ ಕೂಲಿ ಮಾಡ್ತಾನೆ ಸ್ವಾಮಿ, ಒಂದ್ ದಿನ ಕೂಡ ಹೋಗೋಕ್ಕಾಗಲ್ಲ ಸ್ವಾಮಿ. ಅವನೇನ್ ಸ್ವಾಮಿ ಮಾಡ್ತಾನೆ? ಅವನು ಮನೆಯಲ್ಲೇ ಗಂಗಾ ನದಿ, ಆ ಮನೆಯಲ್ಲಿ ನೀರೇ ಗಂಗಾ ಮಾದ ನಮೋ ನಮಗ, ಗಂಗಾ ಮಾದ ನಮೋ ನಮಗ, ಗಂಗಾ ಮಾದ ನಮೋ ನಮಗ ಅಂತ ಹೇಳ್ಬಿಟ್ಟು ಸ್ನಾನ ಮಾಡಿದ್ರೆ ಅದೇ ಗಂಗಾ ನದಿ ಸ್ವಾಮಿ, ಅದೇ ನದಿ ನೀರು ಸ್ವಾಮಿ.
ಸರಿ ಸ್ವಾಮಿ, ಈಗ ನದಿಯಲ್ಲಿ ಮಾಡೋರು ಅದು ನದಿಯಲ್ಲಿ ಅರ್ಘ ಬಿಟ್ಟಾಗ ನದಿಯಲ್ಲಿ ಅದು ಎಕ್ಕದೆಲೆ ಹೊರಟೋಗುತ್ತೆ. ಈಗ ನೀವು ಹೇಳ್ದಂಗೆ ಮನೆಗಳಲ್ಲಿ ಸ್ನಾನ ಮಾಡೋರು ಆ ಎಲೆ ಸ್ನಾನ ಅರ್ಘ್ಯ ಬಿಟ್ಟ ಮೇಲೆ ಆ ಎಲೆನ ಏನ್ ಮಾಡ್ಬೇಕು ಸ್ವಾಮಿ?
ಹೌದು. ಎಲೆ ಒಳ್ಳೆ ಒಳ್ಳೆ ಪ್ರಶ್ನೆ ಸ್ವಾಮಿ. ಎಲೆನೆ ಮನೆ ಮೇಲೆ ತೊಳೆದು ಹಾಕ್ಬಾರ್ದು, ಕೈ ಕಾಲು ಬೀಳ್ಬಾರ್ದು, ಯಾರ ಕಾಲು ತೊಳಿಬಾರ್ದು.
ಹ್ಮ್
ಮನೆ ಮೇಲೆ ಇಲ್ಲ ಮರದ ಕೆಳಗೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಇಟ್ಟರೆ ಅದು ಎಲೆ ಒಣಗೋಗುತ್ತೆ. ಒಣಗೋಗಿ ಅದು ಒಂದು ಒಂದು ರಸಾಯನ ಗೊಬ್ಬರ ಆಗುತ್ತೆ ಆ ಮರಕ್ಕೆ, ಒಳ್ಳೇದಾಗುತ್ತೆ. ಆ ಮರ ಪಾಪ ಮಾಡಿ ಇರ್ತದಲ್ಲ, ಅದ್ರಲ್ಲೇ ಅದು ಮರವಾಗಿ ಇದೆ ಅದು.
ಹ್ಮ್ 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 ಹ್ಮ್
ಆ ಪಾಪ ಕಲೀಲಿ ಮರಕ್ಕೆ. ಈಗ ಒಂದೇ ಕಲ್ಲಿ ಎರಡು ಮಾವಿನಕಾಯಿ ಹೊಡಿತೀರ, ನಿಮ್ ಪಾಪ ಕಳೆದೋಗುತ್ತೆ, ಮರಕ್ಕೆ ಪಾಪನ ಕಲಿಯಕ್ಕೆ ನೀವು ಒಂದು ಪುಣ್ಯ ಕಟ್ಕೊಳ್ತೀರಾ.
ಹ್ಮ್ ಹ್ಮ್.
ಕರೆಕ್ಟಾ?
ಹೌದು ಸ್ವಾಮಿ.
ಹೇಳಿ ಸ್ವಾಮಿ, ನೆಕ್ಸ್ಟ್ ಹೇಳಿ ಸ್ವಾಮಿ.
ಅಂದ್ರೆ ಈಗ ಮನುಷ್ಯನಿಗೆ ಈ ಒಂದು ಪಾಪಕರ್ಮಗಳನ್ನ ಅವ್ರು ಗೊತ್ತಿಲ್ಲದೆ ಮಾಡೋದಕ್ಕೆ ಈ ರಥಸಪ್ತಮಿ ದಿನ ಅಂತ ಹೇಳಿದ್ರಿ. ಆದ್ರೆ ಇಲ್ಲಿ ಬಹುಮುಖ್ಯವಾಗಿ ರಥಸಪ್ತಮಿಯಲ್ಲಿ ಸೂರ್ಯನನ್ನ ಆರಾಧಿಸ್ಲಿಕ್ಕೆ ಒಂದು ಕಾರಣ ಏನಾದ್ರೂ ಇರ್ಬೇಕಲ್ಲ ಸರ್?
ಹೌದು, ಒಳ್ಳೆ ಪ್ರಶ್ನೆ ಸ್ವಾಮಿ. ಈಗ ನಾನು ಹಿಂದೆನೆ ಹೇಳಿದ್ದೀನಿ, ಉತ್ತರಾಯಣ ಪುಣ್ಯಕಾಲ, ದಕ್ಷಿಣಾಯನ ಪುಣ್ಯಕಾಲ.
ಹ್ಮ್
ಸೂರ್ಯ ಎಲ್ಲರೂ ಹೇಳ್ತಾರೆ ಪೂರ್ವ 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 ಅಂತಾರೆ, <laughs> ಪೂರ್ವ ಮಾತ್ರ ಇಲ್ಲ, ಅವನು ಉತ್ತರ ಭಾಗದಿಂದ ಪ್ರವೇಶ ಮಾಡ್ತಾನೆ.
ಹ್ಮ್
ಬೆಳಗ್ಗೆ ಎದ್ದು ಉತ್ತರ ಭಾಗದಿಂದ ಪ್ರವೇಶ ಮಾಡ್ತಾನೆ. ಅದಕ್ಕೆ ಉತ್ತರ ಅಯನ.
ಹ್ಮ್
ಉತ್ತರ ಅಂದ್ರೆ ಏನು? ನಾರ್ತ್, ಉತ್ತರ ಭಾಗ.
ಹ್ಮ್ ಹ್ಮ್
ಉತ್ತರ ಭಾಗದಿಂದ ಸೂರ್ಯ ಬರ್ತಾನೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಮತ್ತೆ ಯಜ್ಞದ ಎಲೆ ಅಂತ ನೀವು ಹೇಳ್ಬೇಕು, ಎಲ್ಲ ಜನಗಳಿಗೆ ಗೊತ್ತಾಗ. ಯಾಕೆ ಸ್ವಾಮಿ ಇಷ್ಟೇ ಎಲೆ ಇದೆ, ಬಾಳೆ ಎಲೆ ಇದೆ, ಮಾವಿನ ಎಲೆ ಇದೆ, ಆ ಎಲೆ ಇದೆ, ಈ ಎಲೆ ಇದೆ, ಯಾಕೆ ಸ್ವಾಮಿ ಯಜ್ಞದ ಎಲೆ ಹಂಗತ್ರ? ಯಜ್ಞದ ಎಲೆ ಅರ್ಘಪತ್ರ ಅಂತಾರೆ ಸಂಸ್ಕೃತದಲ್ಲಿ. ಯಜ್ಞದ ಎಲೆಗೆ ಅರ್ಘಪತ್ರ ಅಂತ ಹೇಳ್ತಾರೆ.
ಹ್ಮ್
ಈ ಅರ್ಘಪತ್ರ ಬಂದು ಸೂರ್ಯ, ಈ ಎಲೆ ಇದೆಯಲ್ಲ, ಸೂರ್ಯನ ಕಿರಣ ಬೀಳ್ತಾ ಇದೆಯಲ್ಲ, ಆದ್ರೆ ಡೈರೆಕ್ಟ್ ಆಗಿ ತಗೊಂಡು ಸೂರ್ಯನ ಶಕ್ತಿನ ಡೈರೆಕ್ಟ್ ಆಗಿ ತಗೊಂಡು ಆ ಎಲೆ ನಮಗೆ ಕೊಡುತ್ತದೆ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಅದಕ್ಕೆ ಸೂರ್ಯನಿಗೂ ಯಜ್ಞದ ಎಲೆಗೂ ರಥಸಪ್ತಮಿಗೂ ಪಾಪನ ಕಲಿಬೇಕಂದ್ರೆ ಆ ಯಜ್ಞದ ಎಲೆ ಪಾಪ ಕಲಿಯಕ್ಕೆ ಆ ಯಜ್ಞದ ಎಲೆ ನಮಗೆ ಉಪಯೋಗ ಆಗುತ್ತೆ.
ಹ್ಮ್
ಮತ್ತೆ
ಅಂದ್ರೆ ಈಗ ವಿದ್ಯುತ್ ಇದೆ, ವಿದ್ಯುತ್ ನಮಗೆ ಬಲ್ಪಲ್ಲಿ ಲೈಟ್ ಆಗಿ ಬರಬೇಕು ಅಂದ್ರೆ ಪೈಪ್ ವೈರ್ ಹೇಗೆ ಬರುತ್ತೆ ಆ ರೀತಿ ಎಕ್ಕದ ಎಲೆ ನಮ್ ಕೆಲಸ ಮಾಡುತ್ತೆ.
ಕರೆಕ್ಟಾಗಿ ಹೇಳಿದ್ರಿ ಸ್ವಾಮಿ ನೀವು. VSS ಮೀಡಿಯಾದವರು ನನಗೆ ತುಂಬಾ ಹೆಮ್ಮೆ ಆಗಿದೆ ಸ್ವಾಮಿ. ನೀವು ಈ ದುಡ್ಡು ಕಾಸು ಇದೇ ಬೇಕು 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 ಓಡಾಡ್ತಾ ಇದ್ದಾರೆ. ಇದು ಈ ಲೋಕ ಏನಂದ್ರೆ ಬರೀ ಕಾಸು ಕಾಸು, ಧನ ಮೂಲಂ ಇದಂ ಜಗತ್. ಅಂದ್ರೆ ನೀವೇನ್ ಮಾಡ್ತೀರಾ ಅಂದ್ರೆ ಜನಗಳಿಗೆ ಅರಿವು ಮೂಡಿಸ್ತೀರಾ. ಎಷ್ಟೋ ಜನಗಳಿಗೆ ಗೊತ್ತಿಲ್ಲ ಈ ತರ ನೀವು ದೊಡ್ಡ ಯಾರು ಗೊತ್ತಿದ್ರು ಅವ್ರ ಹತ್ರ ಭೇಟಿ ಮಾಡಿ ಅದ್ರ ಇದು ಮಾಡ್ತೀರಾ ಸ್ವಾಮಿ. ತುಂಬಾ ಹೆಮ್ಮೆ ಆಗಿದೆ ಸ್ವಾಮಿ. ನೀವು ಬಹಳ ಚೆನ್ನಾಗಿರ್ತೀರಾ ಸ್ವಾಮಿ. ನಿಮ್ಗೇನು ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕೋಸ್ಕರ ನಾನು ಹೇಳಿಲ್ಲ.
ಮತ್ತೆ ಸ್ವಾಮಿ ಶರಣ ಇರ್ಲಿ ಸ್ವಾಮಿ. ಮತ್ತೆ ಈ ಒಂದು ವಿಚಾರದಲ್ಲಿ ಎಕ್ಕದ ಹೂವು ಅಂತ ಒಂದು ಬರುತ್ತೆ, ಅದನ್ನ ಗಣಪತಿಗೆ ಪೂಜೆ ಮಾಡ್ತಾರೆ, ಕೆಲವರು ಕ್ಯಾಶ್ ಬಾಕ್ಸ್ ಅಲ್ಲಿ ಇಟ್ಕೊಳ್ತಾರೆ ಸ್ವಾಮಿ. ಅದನ್ನು ಇದಕ್ಕೆ ಸೇರಿಸಿ ಹೇಳ್ಬಿಟ್ರೆ ನೀವು ನಮ್ಮ ಸ್ವಾಮಿಗಳಿಗೆ ಅರ್ಥ.
ಹೌದು ಸ್ವಾಮಿ, ಇದೆ ಇದೆ ಇದೆ. ಈಗ ನಿಮ್ ವ್ಯಾಪಾರ ಸ್ಥಳ ಇದೆ, ವ್ಯಾಪಾರ ಸರಿ ಆಗಿಲ್ಲ, ಎಗ್ಡದೆಲೆ ಹಂಗೆ ಒಂದು 3 ಎಲೆ 4 ಎಲೆ ಒಟ್ಟಿಗೆ ಇರ್ತದೆ.
ಹ್ಮ್
ಅದ್ರ ಜೊತೆಯಲ್ಲಿ ಈ ಎಗ್ಡದ ಹೂವು ಬರುತ್ತೆ.
ಹ್ಮ್
2 ಎಲೆ ಎಗ್ಡದ ಹೂವು ತಗೊಂಡು ನಿಮ್ ಕಲ್ಲಾ ಪೆಟ್ಟಿಗೆ ಮೇಲೆ ಟೇಬಲ್ ಇದೆಯಲ್ಲ, ಆ ಟೇಬಲ್ ಮೇಲೆ ಇಟ್ಬಿಟ್ರೆ ನಿಮಗೆ ಆಕರ್ಷಣೆ ಆಗುತ್ತೆ.
ಹ್ಮ್ ಹ್ಮ್
ನಿಮ್ಮ ಹತ್ರ ನೀವು ಒಳ್ಳೆಯವರು, ಒಳ್ಳೆ ಪದಾರ್ಥ ಕೊಡ್ತಾ ಇದ್ದೀರಾ ತಿನ್ನಕ್ಕೆ, ಜನಗಳು ಗೊತ್ತಾಗಬೇಕಲ್ಲ.
ಹ್ಮ್ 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 ಹ್ಮ್
ಆ ಜನಗಳಿಗೆ ಈ ಅಂಗಡಿ ಹೋಗು, ಈ ಹೋಟ್ಲು ಹೋಗು, ಚೆನ್ನಾಗಿದೆ ಊಟ, ಭಾರಿ ಚೆನ್ನಾಗಿ ಮಾಡ್ತಾರೆ ಹೋಗು ಅಂತ ಹೇಳಿ ಒಂದು ಮಾಹಿತಿ ಕೊಡ್ತದ ಎಗ್ಡದ ಹೂವು ವ್ಯಾಪಾರಕ್ಕೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮನೆಯಲ್ಲಿ ಇಟ್ಟರೆ ಕೆಟ್ಟ ಶಕ್ತಿಗಳು ಒಳಗ ಬರಕ್ಕಾಗಲ್ಲ.
ಹ್ಮ್ ಹ್ಮ್
ದೃಷ್ಟಿ ದೋಷ ದುರ್ದೇವತೆಗಳು ಮನೆ ಒಳಗ ಬರಲ್ಲ ಸ್ವಾಮಿ. ಅದಕ್ಕೆ ಸ್ವಾಮಿ ಎಗ್ಡದ ಹೂವು. ಇನ್ನೇ ಹೇಳಕ್ ಹೋದ್ರೆ ಆ ಕಾಲದಲ್ಲಿ ಹಾವು ಕಚ್ಬಿಟ್ರೆ ವಿಷ ತಲೆಗೆ ಆಗುತ್ತಾ, ತಲೆಗೆ ಹತ್ತುತ್ತಾ?
ಹ್ಮ್
ಹೌದಾ?
ಹೌದೌದು.
ಅವಾಗ ಏನ್ ಮಾಡ್ತಾರೆ ಅವರು, ಎಗ್ಡದ ಎರಡು ಹೂವು ಇದೆ. ಒಂದು ಬಿಳಿ ಎಗ್ಡದ ಹೂವು, ಒಂದೊಂದು ಒಂಥರ ಕೆಂಪು ಕಲರ್, ಕಪ್ಪು ಕೆಂಪು ಕಲರ್ ಬರುತ್ತೆ.
ಹ್ಮ್
ಈ ಕಪ್ಪು ಕೆಂಪು ಕಲರ್ ಎಗ್ಡದ ಹೂವನ್ನು ತೆಗೆದು ಒಳಗಡೆ ಒಂದು ಮೂಕುತಿ ತರ ಬರುತ್ತೆ, ಒಂದು ಸಿಂದ, ಅದನ್ನ ಕಿತ್ತಾಕ್ಬಿಟ್ಟು ಮೆಣಸಿದೆ, ಕರಿ ಮೆಣಸಿದೆಲ್ಲ, ಕರಿ ಮೆಣಸು, ಅದು ಜೊತೆ ಸೇರಿ ತಿಂದ್ರೆ ವಿಷ ಎಲ್ಲ ಕೆಳಗೆ ಇಳಿದ್ಬಿಡ್ತದೆ ಸರ್, ಮೇಲೆ ಕತ್ತಲ್ಲ ನಿಮಗೆ.
ಹ್ಮ್ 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 ಹ್ಮ್
ಆ ಕಾಲದಲ್ಲಿ ಟ್ರೀಟ್ಮೆಂಟ್ ಅದು, ಗೊತ್ತಾಯ್ತಾ?
ಹೌದು ಸ್ವಾಮಿ.
ಇಷ್ಟು ಪವಿತ್ರ ಸಭೆ ಯಜ್ಞದ ಎಲೆ. ಅದು ನಮ್ಮ ಎಷ್ಟೋ ಎಲ್ಲ ಕಡೆ ಬೆಳೀತಾ ಇದೆ, ನಮ್ಮ ಜನಗಳಿಗೆ ಗೊತ್ತಾಗಿಲ್ಲ ಸ್ವಾಮಿ. ಅದು ಮಾತ್ರ ಇಲ್ಲ, ಈ ಮಂಡಿ ನೋವು ಇದೆಲ್ಲ, ಕಾಲ್ ಮಂಡಿ ನೋವು, ಕಾಲ್ ನೋವು, ವಾತ ಶರೀರ, ಅವರಿಗೆಲ್ಲ ಕಾಲ್ ನೋವು ಮಂಡಿ ನೋವು ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನ್ ಮಾಡ್ಬೇಕು, ಒಂದು 15-20 ಹೆಗ್ಡದೆಲೆ ಬಳಿದಿರೋ ಎಲೆನೇ ಒಂದು 2 ಲೀಟರ್ ನೀರ್ ಹಾಕಿ ನೀರಲ್ಲಿ ಅದನ್ನ ಚೆನ್ನಾಗಿ ಕೊದಿ ಬರಬೇಕು.
ಹ್ಮ್
ಚೆನ್ನಾಗಿ ಕೊದಿ ಬಂದ್ರೆ ಆ ನೀರು ಏನಾಗುತ್ತೆ, ಹಸಿರು ಕಲರ್ ಆಗುತ್ತೆ, ಗ್ರೀನ್ ಕಲರ್ ಆಗುತ್ತೆ.
ಹ್ಮ್
ಆ ನೀರನ್ನೇ ಎತ್ತಿ ಒಂದು ಟವಲ್ ಹಾಕಿ ಹಿಂಡಿ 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 ಕಾಲಲ್ಲಿ ಇಟ್ಕೊಂಡ್ಬಿಟ್ರೆ ಸರಿಯಾಗುತ್ತೆ ಸ್ವಾಮಿ. ನಾನೇ ಮಾಡ್ಕೊಂಡಿದ್ದೀನಿ ಸ್ವಾಮಿ, 70 ವಯಸ್ಸಾಯ್ತು, ನಾನು ಅದನ್ನೇ ಅವಾಗ ಅವಾಗ ಮಾಡ್ತೀನಿ. ನಮ್ಮ ಹತ್ರ ಬರೋರು ಅದನ್ನೇ ಹೇಳ್ಕೊಡ್ತೀನಿ ಸ್ವಾಮಿ. ಒಂದು ಪೈಸಾ ನಿಮ್ಗೆ ಕಾಸು ಖರ್ಚಿಲ್ಲ ಸ್ವಾಮಿ. ಹೆಗ್ಗಡೆ ಎಲ್ಲಾ ಕಡೆನೂ ಇದೆ ಸ್ವಾಮಿ, ನಾನಾ ವಿಧನೇ ಇದೆ ಸ್ವಾಮಿ. ಅದು ತಗೊಂಡದೆಲ್ಲ ಮಾಡಿ ಸ್ವಾಮಿ.
ಹ್ಮ್ ತುಂಬಾ ಧನ್ಯವಾದ ಸ್ವಾಮಿ. ಸ್ವಾಮಿಗಳೇ, ಇದು ನಮ್ಮ ಭಾರತದ ಸಂಸ್ಕೃತಿ.
ಇಲ್ಲಿ
ನಮ್ಮ ಹಬ್ಬ ಹರಿದಿನಗಳಲ್ಲಿ ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಒಂದೊಂದು ವೈಜ್ಞಾನಿಕ ನೆಲೆಗಟ್ಟು ಮತ್ತೆ ಕಾರಣ ಇರುತ್ತೆ. ಆ ಹಬ್ಬಗಳ ಹರಿದಿನಗಳು ಬಂದಾಗ ನಾವು ಈ ಸ್ವಾಮಿಗಳಿಂದ ವಿಚಾರಗಳನ್ನ ತಿಳ್ಕೊಂಡು ನಿಮ್ಗೆ ತಿಳಿಸ್ತಾ ಇದ್ದೀವಿ. ಆ ಭಗವಂತನ ಒಂದು ವರಪ್ರಸಾದವಾಗಿ ನಮ್ಗೆ ಗುರುಗಳು ಸಿಕ್ಕಿದ್ದಾರೆ. ಅವರು ತಿಳಿಸ್ಕೊಟ್ಟಿರುವಂತ ಇಷ್ಟು ವಿಚಾರವನ್ನ ತಾವು ಪಾಲಿಸಿ ಅದರಿಂದ ಒಂದು ಸನ್ಮಾರ್ಗದಲ್ಲಿ ನಡೆದ್ರೆ ಅದು ಆ ಗುರುಗಳಿಗೆ ತೋರಿಸುವಂತಹ ಮಹಾ ಗೌರವ. ತುಂಬಾ ತುಂಬಾ ಧನ್ಯವಾದ ಗುರುಗಳೇ.
ನಮಸ್ಕಾರ, ನಮಸ್ಕಾರ. ಎಲ್ಲ ಚೆನ್ನಾಗಿರ್ಬೇಕು. ಸೇವೆ ಧೈರ್ಯ ವೀರ್ಯ ವಿಜಯ ಆಯುರ್ ಆರೋಗ್ಯ ಬರೆದು ಚೆನ್ನಾಗಿ ಬರ್ಬೇಕು ಸ್ವಾಮಿ, ಎಲ್ಲರೂ ಚೆನ್ನಾಗಿರ್ಬೇಕು.
ಸ್ವಾಮಿ ಶರಣು. ನಿಮ್ಮ ಆಶೀರ್ವಾದ ಸ್ವಾಮಿ, ಸಕಲ ಜೀವಿಗಳಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
ಸ್ವಾಮಿ ಸರ್
ಇದು ನಮ್ಮ ರಥ ಸಪ್ತಮಿ ಅಂದ್ರೆ ಫೆಬ್ರವರಿ 4ನೇ ತಾರೀಕು. ಬಹಳಷ್ಟು ಸ್ವಾಮಿಗಳು ಕೊರಗು ನನಗೂ ಇದೆ, ನಾವು ಪ್ರಯಾಗರಾಜ್ಗೆ ಹೋಗಿ ಸ್ನಾನ ಮಾಡಕ್ ಆಗ್ಲಿಲ್ಲ ಅಂತ. ಅದಕ್ಕೆ ಪರ್ಯಾಯ ಮಾರ್ಗವಾಗಿ ಆ ಭಗವಂತನೇ ನಿಮಗೆ ಈ ಒಂದು ದಿನ ನಿಮ್ಮ ಮನೆಯಲ್ಲೇ ಆ ಭಗವಂತನನ್ನ ಆರಾಧಿಸಿ ನಿಮ್ಮ ಸಂಕಷ್ಟ ಭಗವಂತನಿಗೆ ಗೊತ್ತಾಗ್ತಾ ಇದೆ. ನೀವು ಪ್ರಯಾಗರಾಜ್ಗೆ ಹೋಗ್ಬೇಕು ಖಂಡಿತ, ಆದ್ರೆ ಹೋಗಕ್ ಆಗ್ತಾ ಇಲ್ಲ ಅನ್ನೋ ಒಂದು ಆ ಕೊರಗನ್ನ ನಿವಾರಿಸ್ಕೊಳ್ಳಿಕ್ಕೆ ಈ ಒಂದು ಮಾಘ ಮಾಸದ ಆ ಒಂದು ಸಪ್ತಮಿಯ ದಿನದಂದು, ಆ ರಥ ಸಪ್ತಮಿಯಂದು ಆ ಹೆಕ್ಕದ ಎಲೆಯ ಮಹತ್ವ ಮತ್ತು ಸೂರ್ಯನಿಗೆ ನಮಿಸಿ ಆ ಒಂದು ಭೀಷ್ಮಾಚಾರ್ಯರು ಏನು ಆ ಒಂದು ಸ್ವರ್ಗಕ್ಕೆ ಸೇರಿದ್ರು, ಆ ಇಚ್ಛಾಮರಣಿಯಾದ ಭೀಷ್ಮಾಚಾರ್ಯರು ಯಾವ ರೀತಿ ಆ ಕೃಷ್ಣನಿಂದ ಬೋಧನೆಯನ್ನ ಪಡೆದು ಆ ಒಂದು ಸ್ವರ್ಗಕ್ಕೆ ಸೇರಿದ್ರು, ಅದೇ ರೀತಿ ನಮ್ಮ ಶ್ರೀರಾಮ್ ಗುರುಸ್ವಾಮಿಗಳ ಬೋಧನೆಯನ್ನ ಸ್ವೀಕರಿಸಿ ನಮ್ಮ ಪಾಪ ಕರ್ಮಗಳನ್ನ ನಾವು ನಿವಾರಿಸಲಿಕ್ಕೆ ಎಷ್ಟು ಪ್ರಯತ್ನವೋ ಅಷ್ಟು ಪ್ರಯತ್ನವನ್ನ ನಾವು ಮಾಡೋಣ. ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ಪಾಪಗಳನ್ನ ಮಾಡುವುದಕ್ಕೆ ನಮ್ಮ ಮನ ಆ ಕಡೆ ತಿರುಗದೇ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋಣ ಸ್ವಾಮಿ. ತುಂಬಾ ಧನ್ಯವಾದ ಸ್ವಾಮಿ.
ನಮಸ್ಕಾರ, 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 ನಮಸ್ಕಾರ.
ಇದು ರಥಸಪ್ತಮಿಯ ವಿಶೇಷವಾದ ವಿಚಾರ. ಶ್ರೀರಾಮ್ ಗುರುಸ್ವಾಮಿಗಳ ಆಶೀರ್ವಾದದೊಂದಿಗೆ ತಮಗೆ ತಲುಪಿಸ್ತಿರುವ ಎನಗಿಂತ ಕಿರಿಯವನು ಯಾರಿಲ್ಲ, TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.